ಹಯ್ಯ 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 ನಡಿಯ ಹಯ್ಯ ಹಯ್ಯ ಹಯ್ಯ. ದಿನಾಲ ಬೆಳಗುನ ಇವಕೊಂಡ್ ಬಿಟ್ ಬರೋದ್ರಾಗ ಸಾಕ್ ಸಾಕಾಗ್ ಹೋತದಪ್ಪ. ಎಂತ ಲಘುನಾದ್ರೂ ಹೋತವ? ಆ ಕುಂತ್ಕೊಂತ ಕುಂತ್ಕೊಂತ ಹೋತವೆ, ಒಂದ್ ತಾಸ್ ಬೇಕು ನೋಡ. ಓ ಎತ್ಗೆಮ್ಮ, ಏನ್ರಿ ಜಾನುವಾರು ಬಿಟ್ಟು ಹೊಡಿತಾ ಇದೀರೇನಲ್ಲ? ಹೌದ್ ಕಣೆ, ಇದೊಂದ್ ಬಿಟ್ಟು ಬರೋದ್ರಾಗ ನೋಡ ಸಾಕ್ ಸಾಕಾಗ್ ಹೋತದ್ ಮಾತ್ರ. ಮತ್ತೆ ಎಂತ ಮಾಡೋದು, ಮನೇಲಿ ಯಾರಿದ್ದಾರೆ? ಇರೋಳ್ ನಾನೇ ಅಲ್ಲ, ಎಲ್ಲಾ ಕೆಲ್ಸ ಮಾಡ್ಕೊಂಡು ಇತ್ಲಾಗ್ ಜಾನುವಾರು ಕೆಲ್ಸ ಬೇರೆ ನಾನೇ ಮಾಡ್ಕೊ ಸಾಯ್ಬೇಕು. ಎಂತ ಆತ್ರಿ ಮರ, ನಿಮ್ಮನೆ ಗಂಡ್ಸು ಎತ್ಲ ಹೋತು? ನಮ್ಮನೆ ಗಂಡ್ಸು ತೋಟದ ಕಡೆ ಹೋಗಿ ಅತ್ ಕಣೆ. ನಮ್ಮನೆ ತಮ್ಮಡಿ ಅಂತ ಹೇಳ್ದೆ, ಒಂದ್ ಸ್ವಲ್ಪ ಜಾನುವಾರನಾದ್ರೂ ಬಿಟ್ಟು ಹೊಡ್ದ್ ಬಾ ಅಂತ. ಕೇಳ್ಬೇಕಲ್ಲ ಪರದೇಸಿ, ಹೋಗಲ್ಲ ಅಂತ. ಅದಕ್ಕೆ ನಾನೇ ಬಂದೆ ಕಣೆ. ಹೌದೇನ್ರಿ? ಆತ್ ಮರ್ರ, ಬಿಟ್ಟು ಹೊಡ್ದ್ ಬನ್ನಿ ಆತ, ನಂಗೂ ಕೆಲ್ಸ ಇರೋದು ಮನೆ ಕಡೆಗೆ. ಹ್ಞೂ ಸರಿ ಆತ್ ಕಣೆ, ನಡಿ. ಹಯ್ಯ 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 ಹಯ್ಯ. ಹುಡ್ಗಿ ಸಿಕ್ತು ಅಂತ ತಗೊಂಡ್ ತಗೊಂಡ ಹೊರೆ ಮಾಡನಿವತ್ತು ಎಂತಕ ಬಾರಿ ವಜ್ಜೆ ಆದಂಗದೆ. ಅಯ್ಯಪ್ಪ, ಕುತ್ತಿಗೆ ಎಲ್ಲ ಉಳುಕ್ ಬಂದಂಗಾಗಿದೆ, ಸಾಕಾಗ್ ಹೋತು. ಎಂತೆಂತ ಅಂತ ಮಾಡ್ಕೊ ಸಾಯೋದೊಬ್ಳೆ. ಅಯ್ಯೋ ದೇವ್ರೆ, ಒಂದ್ ನಿಮಿಷ ಕೊಳ್ಳಕ್ಕೆ ಸುಕ್ಕಿಲ್ದಿದ್ದಂಗ ಆಗ್ ಹೋಗ್ಯದೆ. ನಾನೊಂದ್ ಇರೋದ್ ನೋಡ, ಎಲ್ಲರಿಗೂ ಜಾಸ್ತಿ ಆಗಿ ಹೋಗ್ಯದೆ.
ಏನ್ರಿ ಸುಶೀಲಕ್ಕ, ಎಂತ ಮರ್ರ ಜಾನುವಾರು ಬಿಟ್ಟು ಹೊಡ್ದ ಕೊಟ್ಗೆನು ತಗೋಬರ್ತಾ ಇದೀರಿ?
ಯಾರೋ ಹಿಂತಿರ್ಗಕ್ ಆಗಲ್ಲ, ಕೊಡ್ಗೆ ಹೊರ ವಜ್ಜಾಗ್ ಹೋಗ್ಯದ್ ಮರ್ರ.
ನಾನ್ ಕಣ್ರಿ ವೆಂಕಪಣ್ಣ, ಇಲ್ಲೇ ಮುಂದ್ಗಡೆ ನಿಂತೀನಿ.
ವಾ ವೆಂಕಪಣ್ಣ, ಹೌದ್ ಕಣ್ರಿ, ಜಾನುವಾರ್ನ್ ಬಿಟ್ಟು ಹೊಡ್ದ ಹಂಗೆ ಬತ್ತಾ ಒಂದ್ ಸ್ವಲ್ಪ ಒಣ ಕಟ್ಗೆ ಕಂಡ್ವಾ, ಹೊಂಡೆ ಮನೆಯಾರ ಆತು ಅಂತ ಹೇಳ್ಕೊಂಡ ತಗೋ ಬಂದೆ ಕಣ್ರಿ. ಮನೇಲಿ ಒಂದ್ ಘನದ ಕಟ್ಗೆ ಇಲ್ಲ ಮಾರ್ರ. ಆ ಗೊತ್ತಾ, ನಿಮ್ದೆಲ್ಲ ಕಟ್ಗೆ ಆಗಿದೆ ನಾನಾ ಮಳೆಗಾಲಕ್ಕೆ?
ಹೌದ್ ಕಣ್ರಿ, ಒಂದ್ ಸ್ವಲ್ಪ ಆಗಿದೆ, ಇನ್ನೂ ಒಂದ್ ಸ್ವಲ್ಪ ಮಾಡಕ್ಕದೆ ಬೇಕಲ್ಲ, ಮಳೆಗಾಲ ಮುಗಿಯೋ ತನಕ ಬೇಕು.
ಹ್ಮ್, ನಿಮ್ದೆಲ್ಲ ಮಳೆಗಾಲಕ್ಕೂ ಮುಗೀತಾ ಬಂತು ಕಣ್ರಿ. ನಮ್ದಿನ್ನು ನೋಡಿ ದಿನಾ ಒಟ್ಟಕ್ಕೆ ಇಲ್ಲ ಹೋಗ್ಯದೆ. ನಾ ಎಂತಾರು ಮಾಡ್ಕೊ ಹಿಂಗೆಲ್ಲಾದ್ರೂ ತಗೋ ಬಂದ್ರೆ ಮತ್ತೆ ಯಾರದಾರೆ ತಗೋ ಬರಕ್ಕೆ?
ಆತ್ ಕಣ್ರಿ, ಅಂಗಡಿ ಕಡೆ ಹೋಗ್ಬೇಕು ನಾನು, ಗೊತ್ತಿನಾತ.
ಆತ್ ವೆಂಕಪಣ್ಣ, ಹೋಗ್ ಬನ್ನಿ. ಲಗೂನ್ ಮನೆಗೊಂದು ಹೋಗ್ಬೇಕು. ಆತ ಇಲ್ಲಪ್ಪ, ಬಾರಿ ವಜ್ಜಾಗ್ ಹೋಗ್ಯದ ಇವತ್ತು. ತಗೋ ಬಂದ ಘನ ಕಾತು. ಇವತ್ತು ಹೊಂಡೆ ಒಲೆ ಒಟ್ಟಕ್ಕೆ ಎಂತದೂ ಇಲ್ಲ ಆಗಿತ್ತು. ಘನ ಕಾತು. ಒಂದಿನ ಹೊಂಡೆ ನೀರಾರು ಕಾಯ್ತಾವಲ್ಲ. ಅಲ್ಲ, ಮನೆಯಿಂದ ಹೋತ ಹೇಳಿ ಹೋಗಿದ್ದೆ, ಜಾನುವಾರು ಬಿಟ್ಟು ಹೊಡ್ದ್ ಬರ್ತೀನಿ, ಅಂಗಳ ಕಸನಾದ್ರೂ ತೆಗ್ದಿಡಿ ಅಂತ. ಅಲ್ಲ, ಅಪ್ಪ ಮಗುಗೆ ಅಂತ ಮೈಯ ಬಗ್ಗಲ್ವಾ ಅಂತ. ಸಿ ಗಂಟೆ ನೋಡಿದ್ರೆ ಒಂಬತ್ತು ಗಂಟೆ ಆತು. ಆ ಯಾರಾದ್ರೂ ಬಂದ್ರಪ್ಪ, ಮನೆ ಅಂಗಳ ನೋಡಿದ್ರೆ ಎಂತ ಹೇಳವು ಅಂತ. ಅಲ್ಲ, ನಾನು ಬಿಸಿಲಾಟದೆ ಆಮೇಲೆ ಜಾನುವಾರು ಬಿಟ್ಟು ಹೊರಗ್ ಬರಕ್ ಆಗಲ್ಲ ಅಂತ ಹೋದ್ರೆ ಒಂದ್ ಅಂಗಳ ಕಸ ತೆಗಿಲ್ಲ ಅಂತೀನಿ. ನಮ್ಮನೆ ತಮಣಿ ಅಂತ ಭಾರಿ ಹೋಗ್ಯಾನೆ, ಒಂದು ಕೆಲಸ ಹಿಂಗಂತ ಮಾಡಿಸ್ಕೊಳಕ್ ಆಗಲ್ಲ. ನಮ್ಮನೆ ಪುಟ್ಟಿನ ಅಜ್ಜಿ ಮನೆ ಕಳ್ಸೋದು ತಪ್ಪಾತ ಎಂತದೇನ, ಎಲ್ಲ ನಾನೇ ಮಾಡ್ಕೊ ಸಾಯ್ಬೇಕು. ಎಂತಾರ ಒಳಗಡೆ ನಾ ಮಾಡ್ಕೋತಾ ಇದ್ರೆ ಅಂಗಳ ಕಸ ಹೊಡೆಯೋದು ನೆಲ ಒರ್ಸೋದೆಲ್ಲ ಮಾಡ್ತಿತ್ತು ಬಾಲೆ. ಅದು ಇಲ್ದಂಗ ಕೈ ಮುರ್ದಂಗ ಹೋಗ್ಯದ್ ನಂಗೆ. ಮೊದ್ಲು ಹೋಗ್ ಕರ್ಕೊ ಬರ್ಬೇಕು, ನನ್ನ ಹತ್ರ ಆಗಲ್ಲಪ್ಪ. ಈ ಅಪ್ಪ ಮಗನ್ ನಂಬ್ಕೊ ಇದ್ರಲ್ಲ, ಮುಗ್ದೇ ಹೋತು. ಈ ನಮ್ಮನೆ ಹುಣಸು ಮಾಡೋದ್ ಎಂತದಿಲ್ಲ. ತೋಟದ ಕಡೆ ಹೋಗದ ಒಂದ್ ಎರಡು ರೌಂಡ್ ಹೊಡಿಯೋದ, ಆಮೇಲೆ ಅಂಗಡಿ ಹತ್ರ ಹೋಗಿ ಕುತ್ಕೊಂಡ್ರೆ ಮೀಟಿಂಗ್ ಹೊಡಿತಾ ಇದ್ಬಿಟ್ರಂತ ಮನೇಲಿ ಎಂತ ಆದ್ರೂ ಗೊತ್ತಾಗುದಿಲ್ಲ ಇವ್ರು ಮೀಟಿಂಗ್ ಹೊಡಿದೆ ಹೋಗಕ್ಕೆ. ಇವನ್ ಅದನಲ್ಲ, ರಜೆ ಬಿದ್ದಾಗಿಂದ ಇವಂಗೊಂದು ಬ್ಯಾಟು ಬೋಲ್ ಆಡಿಸ್ತದೆ. ಏನ್ ಜೀವ ತಿನ್ನೋದಪ್ಪ, ಒಂದ್ ಜಾತಿ ಜನ. ಥು, ಇನ್ನೊಬ್ಬರ ಕಷ್ಟನೇ ಅರ್ಥ ಆಗಲ್ಲ ಅಂತ ಮಾಡೇನಿ. ಓಕೆಮ್ಮ. ವಾ ಸುಜಾತ, ಎಂತ ಕಣೆ? ಅಲ್ಲ ಮರ್ರ, ಜಾನುವಾರ್ನ ಎಲ್ಲೂ ಬಿಟ್ಟು ಹೊರಟ್ ಬಂದಿರಂತ. ಎಂತ ಕಣೆ? ನಿಮ್ಮನೇನಾದ್ರೂ ಬಂದಿತ್ತಾ? ಎಂತ ಕೇಳ್ತೀರ್ ಮರ್ರ? ಆ ನಮ್ಮ ಅಮ್ಮನ್ ಮನೆನ್ ತಂದು ಒಂದ್ ಎರಡು ಮೂರು ಆ, ಗುಲಾಬಿ ಗಿಡ ಹಾಕಿದೆ ಕಣ್ರಿ. ಆ ಎಂತ ನಮ್ಮನೆ ಗುಂಡ ಸರ್ಗೋಲ್ ಹಾಕಲಾಗಿತ್ತ ಎಂತದೇನ. ನಿಮ್ಮನೆ ಎರಡೂ ದನ ಒಳಗ್ ಹೋಗಿ ಎಂತದಿಲ್ಲ ಮಾತ್ರ. ಒಂದ್ ಎರಡೆರಡು ಹೂ ಬಿಟ್ಟಿದ್ವು ಗೊತ್ತಾ, ಪೂರಾ ಬೋಸ್ಗೆ ಹೋಗಿದೆ. ಅಲ್ಲ ಕಣ್ರಿ, ಅದ್ ಎಂತ ತುಂಟು ಜಾನುವಾರ್ರಿ? ಆ ಗುಲಾಬಿ ಗಿಡನೂ ಬಿಡೋದಿಲ್ಲಲ್ರಿ ಮರ್ರ.
ಹೌದೇನ್ ಕಣೆ, ಒದ್ಕೆ ನಮ್ಮ ಮನೇಲಿ ನಮ್ಮನೆ ಗುಣ್ಸಿ ಹೇಳೋಳು ಬಿಟ್ಟು ಹೊಡ್ದ್ ಬನ್ನಿ. ಅವ್ರು ಹೇಳಿದ್ರೆ ಒಂದ್ ಸ್ವಲ್ಪ ದೂರ ಬಿಟ್ಟು ಹೊಡ್ದ್ ಬರ್ತಾರ, ನನ್ನ ಹತ್ರ ಹೋಗಕ್ ಆಗಲ್ಲ ಕಣೆ ಅಷ್ಟ್ ದೂರ ತನಕ, ಅದ್ಕೆ ಇಲ್ಲೇ ಬಿಟ್ಟು ಹೊಡ್ದ್ ಬಂದಿದೆ ಕಣೆ ಅಂತ. ಬಿಟ್ಟು ಹೊಡ್ದ್ ಬರೋದ್ರಾಗ ಇಷ್ಟ್ ಮಾಡ್ತೇನಲ್ಲ. ಹೌದ್ ಕಣ್ರಿ ಅತ್ಗೆಮ್ಮ, ಎಂತ ಗಮಕಾಗಿದ್ವು ಗೊತ್ತಾ? ಆ ಕಂಡ್ ಕಂಡ್ ಜನ ಎಲ್ಲ ಕೇಳವು, ನಂಗೊಂದ್ ಎರಡು ಕೊಡು ಈ ಸತಿ, ಒಂದ್ ಎರಡು ಕಟ್ ಮಾಡ್ಕೊಡು ಮನೆ ತಗೋಗ್ ಹಾಕತೀನಿ ಅಂತ. ಅಷ್ಟು ಗಮಕಾಗಿದ್ವು ಗೊತ್ತಾ? ಎಂತೆಂತ ಗೊಬ್ಬರ ತಂದು ಹಾಕೇನ್ ನಾನು. ಆ ಪೂರಾ ಬೋಳ್ಸ್ಗೆ ಹೋದಲ್ರಿ ಮರ. ನಮ್ಮನೆ ಪುಟ್ಟಿ ಕಣ್ಣಿಗಿನ್ನೂ ಕಾಣ್ಲ ಅಂತ ಕಾಣ್ತದೆ, ಕಂಡ್ರೆ ಮತ್ ಮುಗ್ದೇ ಹೋತು. ಥೂ, ಹೌದೇನೆ ಮರ್ಗಿತಿ, ಪರ್ದೇಸಿ ಕುಲ್ದವ ಹಿಂಗ್ ಮಾಡ್ತಾವಂತ ಗೊತ್ತೇ ಆಗಿಲ್ಲ ಕಣೆ. ಬೇಜಾರ್ ಮಾಡ್ಕೋಬೇಡ ಮರತಿ. ನಾನ ನಮ್ಮ ಅಮ್ಮನ್ ಮನೆ ಹೋದಾಗ ಒಂದ್ ಇರೋದ್ ಕಣೆ, ನಿಂಗ್ ತಗೊಬಂದ್ ಕೊಡ್ತೀನತ. ಒಂದ್ ಎರಡ್ ಮೂರ್ ಬಣ್ಣದ ಅದಾವೆ, ತಗೊಬಂದ್ ಕೊಡ್ತೀನಿ ನಿಂಗತ. ಎಂತ ಮಾಡದ ಏನೇನ ನೋಡಿ, ಅಲ್ಲೇ ಅದಾವೆ, ಅಲ್ಲೇ ಮೇಟಾದವ್ ನೋಡಿ. ಮತ್ ಹಂಗೆ ಬಿಟ್ರೆ ಒಂದ್ ಎರಡ್ ಮೂರ್ ದಾಸಾಳ ಗಿಡ ಅದಾವೆ, ಅದ್ನು ಬೋಳ್ಸ್ಕೆ ಹೋತವೆ. ಹೋಗ್ರಿ ಅತ್ತಿಗೆಮ್ಮ, ಎಲ್ಲಾದ್ರೂ ಒಂದ್ ಸ್ವಲ್ಪ ದೂರ ಹೋಗಿ ಬೇಚ್ ಬನ್ನಿ ಹೋಗಿ. ಈಗ ಬಂದೆ ಕಣೆ, ಮತ್ತೆ ಹೋಗಕ್ ಆಗಲ್ಲ. ತಡಿ, ನಮ್ಮನೆ ತಮಣಿಗರು ಹೇಳ್ತೀನಿ, ಎತ್ಲಾದನ ಏನೇನ ನೋಡಿ. ಅಲ್ಲಿ ತಮಣಿ ಗುಂಡ ಬ್ಯಾಟ್ ಬಾಲನ ಆಡ್ತಾ ಇದ್ದಂಗೆ ಕಾಣ್ತು ಬರ್ತಾ. ಹೇಳಿ ತಮಣಿಗರು ಹೇಳಿ, ಒಂದ್ ಸ್ವಲ್ಪ ದೂರ ಹೋಗಿ ಬೆರ್ಸ್ ಬರಕ್ ಹೇಳಿ ಹೋಗಿ. ಹ್ಞೂ ಆತ್ ಕಣೆ. ಈ ಜಾನುವನ್ ಕಾಲ್ದಾಗೆ ಇನ್ ಯಾರ್ಯಾರ ಹತ್ರ ಎಂತೆಂತ ಹೇಳ್ಸ್ಕೊಳ್ಳೋದ್ ಬರ್ತದ ಏನೇನ ಸಾಯಕಿವು. ಏ ಗುಂಡ, ಸಮ ಮಾಡಿ ಹಾಕು ಕಣ. ಎಂತ ಬಾಲ್ ಹಾಕ್ತಾನೆ ಎಂತ ನೀನಪ್ಪ, ಸಮ ಮಾಡಿ ಹಾಕಲ್ಲ. ನಾ ಸಮ ಮಾಡಿ ಹಾಕ್ತಾ ಇದ್ದೀನಿ, ನಿಂಗ ಆಡಕ್ ಬರಲ್ಲ ಹೇಳು. ಹೋಗಪ್ಪ ಹಂಗ, ನಾ ಸಮ ಮಾಡ ಆಡ್ತಾ ಇದೀನಿ, ನಿಂಗೆ ಸಮ ಹಾಕಕ್ ಬರಲ್ಲ. ತಮಣಿ, ಏ ತಮಣಿ, ಅಗ್ಗೆ ಹೋತಾ ನಮ್ಮಮ್ಮ ಬಂತು ಕಣ, ಇಲ್ಲೇ ಹುಡ್ಕುತ್ತಾ ಬಂತು. ನೀನು ಎಂತ ಕೆಲ್ಸ ತಗೋ ಬಂತ ಎಂತದೀನ. ಅಲ್ಲ, ನಿಂಗೇನ್ ಆಡಿಸ್ತದೀನ? ಆ ಅಲ್ಲ, ಮನೆ ಬದಿ ನಿಂಗೆ ಎಂತ ಒಂದ್ ಸ್ವಲ್ಪ ಕೆಲಸ ಕಾಣಲ್ವಾ ಅಂತ. ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ತನಕ ಒಬ್ಬಳೇ ಆ ತರ ಜಪ್ಪಾಡ್ಕೂತ ಇರ್ತೀನಿ. ಅಲ್ಲ, ಕಣ್ಣಲ್ಲಿ ರಕ್ತ ಇರೋದ ಅಂತ. ನಿಂಗಾದ್ರೆ ಎಂತ ಹೋಗ್ಯದ ತಮಣಿ? ಆ ನಿಂಗೇನ್ ಮಗಳು ತೋರಿಸ್ತದೇನಲ್ಲ? ಆ ಏನ್ ಗುಂಡ, ನಿಂಗೂ ಎಂತ ಮರ್ಯಾದೆ ಇಲ್ಲೇನಾ? ಆ ಅಲ್ಲ, ನಿಂಗ್ ಮನೇಲಿ ಹೇಳೋರ್ ಕೇಳೋರ್ ಯಾರಿಲ್ವಾ? ಆ ಆ ತರ ಹೋಮ್ವರ್ಕ್ ಕೊಟ್ಟಾರಂತ ಹೇಳ್ತಾ ಇದಾರೆ. ಆ ನಿಂದ್ ಹೋಮ್ವರ್ಕ್ ಆತೇನಾ? ಆ ಹೇಳು ನೋಡೋಣ. ಹೌದಾ, ಒಂದ್ ಸ್ವಲ್ಪ ಆಗಿದೆ, ಇನ್ನೊಂದ್ ಸ್ವಲ್ಪ ಇರೋದು. ಅಲ್ಲ, ಇನ್ನೊಂದ್ ಸ್ವಲ್ಪ ಇದೆ, ನಿಮ್ಮ ಅಜ್ಜ ಬಂದ್ ಮಾಡ್ತಾನ? ಆ ನೋಡೋಣ ಹೆಂಗೆ.
ನಿನ್ನಂತೂ ಸ್ವಲ್ಪ ಆಗಿದೆ, ನಮ್ಮನೆ ಅದಲ್ಲ, ಇನ್ನು ಪುಸ್ತಕ ಅಂತ ಮುಟ್ಲಿಲ್ಲ. ನಿನ್ನಂದಕ್ಕೂ ಏನ್ ಪ್ರಯೋಜನ? ಏಟ ಮಣಿ, ಆ ಪುಸ್ತಕ ಅಂತೂ ಮುಟ್ಲಿಲ್ಲ ನಿನ್ ಹಣೆ ಬರಕ್ಕೆ. ಆ ರಜೆ ಮುಗೀತಾ ಬಂತು, ಆತು, ಇನ್ನು ಸಾಲ ಶುರು ಆಗ್ತದೆ, ಇನ್ನೇನೊಂದ್ ಇಪ್ಪತ್ ದಿನ ಅಷ್ಟೇ. ಆ ತರ ಹೋಮ್ವರ್ಕ್ ಕೊಟ್ಟಾರೆ, ದಿನಾ ಬರೆಯೋದು ಅಂತೀಯ, ಮತ್ತೆ ಇನ್ನು ತನಕ ಪುಸ್ತಕ ಅಂತ ಮುಟ್ಲಿಲ್ಲ. ಅದೇನ್ ನೋಡಲ್ಲ ಬಿಡು ಅಮ್ಮ, ನೋಡಿದ್ರು ಒಂದ್ ಸ್ವಲ್ಪ ಬರೆದ್ರ ಆತು. ಅಲ್ಲಲ್ಲೇ ದಿನಾಂಕ ಎಲ್ಲ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಎರಡ್ ಮೂರ್ ದಿನ ಬಿಟ್ಕೊ ಬಿಟ್ಕೊ ಬರ್ದ್ರ ನೋಡ, ಅವ್ರು ಏನ್ ನೋಡಲ್ಲ, ದಿನಾಂಕ ನೋಡ್ಕೊಂಡು ಏನ್ ಅವ್ರು ಸಹಿ ಮಾಡಲ್ಲ ಬಿಡು. ಹೌದ್ ನೋಡ, ಇದೊಂದು ಹೇಳೋದ್ ಬಾಕಿ ಇತ್ತು ನೀನು. ಯಾರಾದ್ರೂ ನೋಡ್ಬೇಕು, ಯಾರಾದ್ರೂ ಕೇಳಿದ್ರೆ ನಿನ್ ಮಾತು ಬಾಯಿಗ್ ಬಂದು ಬೈತಾರಷ್ಟೇ. ಹೋಗ ಅಲ್ಲಿ ನೋಡಲ್ಲಿ, ಜಾನುವಾರ್ನ ಬಿಟ್ಟು ಹೊಡೆದ್ ಬಂದಿದ್ದೆ ಈಗ. ಅಲ್ಲಿ ಸುಜಿತ ಆಂಟಿ ಮನೆಗೆಲ್ಲ ಹೋಗಿ ಪೂರಾ ಗುಲಾಬಿ ಗಿಡ ಎಲ್ಲ ತಿನ್ಕೊ ಹೋಗೋದಂತೆ. ನೋಡಲ್ಲಿ ಬೊಬ್ಬ ಬಿದ್ದಿರೋದು. ಹೋಗು, ಅಪ್ಪಾಜಿ ಹೊಡೆದ್ ಬರ್ತಿದ್ರಲ್ಲ, ಅಲ್ಲಿ ಹೋಗಿ ಹೊಡೆದ್ ಬಾ ಹೋಗು. ನಾ ಹೋಗಲ್ಲ, ಬಿಸಿಲಾಗಿದೆ, ನಂಗೆ ಹೆದ್ರಿಕೆ ಆಗ, ನಾ ಹೋಗಲ್ಲ ಅಲ್ಲಿ. ಅಲ್ಲ ಪರ್ದೇಶಿ ಅಂತಂದು ಹಿಂಗಾದ್ರೂ ಎಂತ ಹೋಗ್ಯದ? ಆ ಬಿಸ್ಲಾಗ ಆಡಕ್ಕೆ ಎಂತ ರೋಗನೂ ಬರಲ್ಲ. ಏನಾದ್ರೂ ಕೆಲ್ಸ ಹೇಳ್ಸ್ಕೊ, ಒಂದೊಂದು ನೆಪ ಹುಡುಕ್ತೀಯಲ್ಲ. ಮುಚ್ಕೊ ಹೋಗಂದ್ರೆ ಸಾಮಾತೀಗ, ಇಲ್ಲ ಒಂದ್ ಕೆಡ್ತೀನಿ. ಹೋಗು, ನೀನು ಗುಂಡ ಇಬ್ರು ಹೋಗಿ ಜಾನುವಾರನ ಬಿಟ್ಟು ಹೊಡ್ದ್ ಬನ್ನಿ ಹೋಗಿ. ಅಪ್ಪಾಜಿ ಎಲ್ ಬಿಟ್ಟು ಬರ್ತಿದ್ರು ನೋಡ, ಅಲ್ಲಿ ಹೋಗ್ಬಿಟ್ ಬಾ ಹೋಗು. ಹೋಗ್ದೆ ಒಂದ್ ಇರ್ಬೇಕಲ್ಲ, ನಿಂಗ್ ಮನೆ ಬಂದ್ಕು ಇರೋದು ಇವತ್ತು. ಒಂದ್ ಸ್ವಲ್ಪ ಬರ್ಲಾ, ಪುರಿ ಮಾಡ್ತೀನಿ ಅಷ್ಟೇ. ಪರ್ದೇಸಿ ಅಂತಂದು ಮೂರ್ ಹೊತ್ತು ಬ್ಯಾಟು ಬಾಲ್ ಒಂದ್ ಆರಿಸ್ತದೆ. ತಗೋ ಬಂದು ಇವತ್ತು ಹಂಡೆ ಎಲ್ಲ ಹಾಕ್ತೀನಿ ನೋಡ್ತಾ ಇರ. ಆಟ ಇವಕ್ಕೆ ಇಡೀ ದಿನ ಆಡೋದು ಸಾಯಕ್ಕೆ. ಗುಂಡ ಬಾರ, ಹೋಗ್ಬರಣ, ಜಾನುವಾರ್ನ ಬಿಟ್ಟು ಹೊಡ್ದ್ ಬರೋಣ ಬಾ. ಇಲ್ಲಾಂದ್ರೆ ಬೈಕು ಅಂತ ಇರ್ತದ ಕಣ, ರಾತ್ರಿ ಆದ್ರೆ ಮತ್ ಬೈಕು ಅಂತ ಇರೋದೇ, ಆಡಕ್ಕೂ ಬಿಡಲ್ಲ. ಬಾ ಹೋಗ್ಬರೋಣ. ಹ್ಮ್ ಸರಿ ಆತು ನಡಿ. ನಿನ್ ಕಾಲ್ದಾಗೆ ನಾನು ಬೈಸ್ಕೊ ಆತಲ್ಲ ಮತ್ತೆ ಅಂತ. ಬಾ ಹೋಗೋಣ. ಏನ್ರಿ ಈ ಸತಿ ಹೊರ್ಗೆ ಕಾಣ ಅಂತ ಬಿಡಿಸ್ಬೇಕಣ್ರಿ. ಕಂಡಿರಲ್ಲ ಆಕಾಶಿ ಪೂರಾ ಹೋಗ್ಯದಂತ. ಹೋದ್ ಸತಿನೂ ಬಿಡಿಸೋದಾಗಿತ್ ಕಣ್ರಿ. ಅಂತ ಅದು ಇದು ಏನೇನ ಆಗಿ ದುಡ್ಡು ಸಾಲ, ಈ ಕಡೆ ಬಿಡ್ಸಕ್ಕೂ ಆಗಲ್ಲ. ಈ ಸತಿನೂ ಬಿಡಿಸಲ್ಲ ಅಂದ್ರೆ ಮುಗ್ದೇ ಹೋತು. ಈ ಸತಿ ಮಳೆನೂ ಬಾಗದೆ ಅಂತ ಕಾಣ್ತದೆ. ಸುಮಾರ್ ಕಡೆಗೆಲ್ಲ ಈಗ್ಲೇ ಬೀಳ್ತಾದೆ ಅಂತ ಕಣ್ರಿ. ಮತ್ತೆ ಶುರು ಆತು ಅಂತಂದ್ರೆ ಬಿಡಲ್ಲ. ಅದಕ್ಕೆ ಲಘೂನ ಅಡ್ಗೆ ಮನೆ ಕೆಲ್ಸವನ್ನು ಮುಗಿಸ್ಕೋಬೇಕು ಕಣ್ರಿ.
ಆತ್ ಮರೇತಿ, ಈ ಸತಿ ಮಾಡದೇಯ, ಮಾಡಿದ್ರಾತು.
ಎಂತ ಮಾಡದ ಎಂತದೇನ ನೋಡಿ, ಅದೊಂದ್ ಮಾಡಕ್ಕೆ ಒಂದ್ ವಾರನೇ ತಗೋತದೇನ. ನಂಗಂತೂ ಮನೆ ಕೆಲ್ಸ ಮಾಡ್ ಮಾಡಿ ಕೈ ಕಾಲೆಲ್ಲ ಪೂರಾ ಬಿದ್ದು ಹೋದಂಗ ಆಗ್ಯದೆ.
ಹೌದ್ ಮರೇತಿ, ಮನೆ ಕೆಲ್ಸ ಪೂರಾ ನೀ ಮಾಡದೇಯ, ನಾವೇನಾರು ಮಾಡೋದದ್ಯಾ?
ಹಾ ಹೌದ್ ನೋಡಿ, ನಿಮ್ಮ ಅಪ್ಪ ಮಗನ್ ಕಣ್ಣಿಗೆ ನಾ ಎಷ್ಟ್ ಮಾಡಿದ್ರು ಮಾಡೋದಂತ ಬರಲ್ಲ ನೋಡಿ. ಒಂದ್ ಗಾಳಿ ಮಳೆ ಜೋರ್ ಬಂತು ಅಂದ್ರೆ ಅಡ್ಗೆ ಕಾಣ ಎಂತದಿಲ್ಲ ಮಾತ, ಪೂರಾ ಮುರ್ಕು ಬೀಳ್ತದೆ ನೋಡಿ. ಈ ಸತಿನಾರು ಮಾಡಿಸ್ತೀರ ಎಂತದಂತ ನಾ ಎಂತ ಹೇಳಕ್ ಹೋಗಲ್ಲ. ನಾ ಎಂತಾರು ಹೇಳಕ್ ಹೋದ್ರೆ ನಿಮ್ಗ ಆಗಲ್ಲಲ್ಲ.
ಅಲ್ಲ, ನಿಂಗೇನ್ ರೋಗ ಮರೇತಿ? ಆ ದಿನಾ ಉಣ್ಣ ಕುತ್ತಾಗೆ ನಿಂಗ್ ಶುರು ಆತದ ನೆನೆ? ಆ ನೆಮ್ಮದಿಯಾಗ ಒಂಚೂರು ಉಣ್ಣಕ್ಕೂ ಬಿಡಲ್ಲ ಮರೇತಿ.
ಎಂತಾರು ಮಾಡ್ಕೊ ಹೋಗಿ, ನಾ ಎಂತಾರು ಹೇಳಕ್ ಬಂದ್ರೆ ನಿಮ್ಗ ಆಗಲ್ಲಲ್ಲ, ಹಿಂಗೆ ಆಗದೆ. ಎಂತಾರು ಮಾಡ್ಕಿ ಹೋಗಿ.